ಬಿಜಾಪುರದಲ್ಲಿ ನಮ್ಮ ಮಾಜಿ ಶಾಸಕರು ರಾಜು ಅಲ್ಗೂರ್ ಅವರ ಮಗಳ ಮದುವೆ ಇದೆ ಹೋಗ್ತಾ ಇದ್ದೇವೆ ಬಂದ ನಂತರ ಬೆಳಗಾಂನಲ್ಲಿ ಏನು ಎಂಟನೇ ತಾರೀಕು ಅಧಿವೇಶನ ಇದೆ ಆ ಅಧಿವೇಶನಕ್ಕೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅದನ್ನು ರಿವ್ಯೂ ಮಾಡೋದಕ್ಕೆ ಬಂದಿದ್ದೇನೆ ಅದನ್ನು ರಿವ್ಯೂ ಮಾಡ್ತೇನೆ ನಮ್ಮ ಪೊಲೀಸ್ನವರು ಏನು ಹೇಳ್ಕೊಳ್ತಾರೆ ಡೈರೆಕ್ಷನ್ ಮಾಡಿದ್ದೀವಿ ಟೆಂಪರರಿ ಡೈರೆಕ್ಸ್ ಮಾಡ್ತೀವಿ ಅಲ್ಲಿ ಭೇಟಿ ಕೊಡ್ತೀನಿ ಅದಾದ ಮೇಲೆ ನಮ್ಮ ಈ ಪ್ರತಿಭಟನೆಗಳು ಸಾಮಾನ್ಯವಾಗಿ ಈ ಅಧಿವೇಶನ ಬೆಳಗಾವಿ ಅಧಿವೇಶನದಲ್ಲಿ ಹೆಚ್ಚು ಪ್ರತಿಭಟನೆಗಳಾಗುತ್ತೆ ಅದನ್ನು ಸ್ವಲ್ಪ ರಿವ್ಯೂ ಮಾಡಿ ಯಾವ ರೀತಿ ನಮ್ಮ ಪ್ರಿಪ್ರೇಷನ್ ಇರಬೇಕು ಮತ್ತು ಪ್ರತಿಭಟನೆ ಮಾಡೋರಿಗೆ ಹೆಂಗೆ ಅವಕಾಶ ಮಾಡಿಕೊಡ್ಬೇಕು ಹೆಚ್ಚು ಹೆಚ್ಚು ಏನಾದರೂ ಕೂಡ ಕಾನೂನು ದೃಷ್ಟಿಯಿಂದ ಏನಾದರೂ ತೊಂದರೆಗಳಾದರೆ ಅದನ್ನೇ ಯಾವ ರೀತಿ ನಿಭಾಯಿಸಬೇಕು ಈ ಕೆಲವು ವಿಷಯಗಳಲ್ಲಿ ಮಾತನಾಡ್ತಾ ನಿನ್ನೆ ರಾಜನವರು ಬೈರಂಗವಾಗಿ ನಾವು ಬ್ರಾಹ್ಮಣ್ಯವಾಗಿ ಬದಲಾವಣೆ ಮಾಡೋದಾದರೆ ಕಷ್ಟಕ್ಕೆ ಪಟ್ಟ್ಯವಾಗಿ ಡಿಮ್ಯಾಂಡ್ ಅಲ್ಲಿ ಅದ್ರ ಬೆಂಬಲ ಇದೆ ನನ್ನದು ನಾನು ಯಾವುದೇ ರಾಜಕೀಯ ವಿಶೇಷವಾಗಿ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಪಕ್ಷದ ಸಂಪುಟ ವಿಸ್ತರಣೆಯ ವಿಚಾರದಲ್ಲಿ ಯಾವುದನ್ನು ಕೂಡ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ ಯಾಕೆಂದರೆ ಭಾಳ ಮಾತಾಡ್ಬೋದಿಲ್ಲ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ